ಉಡುಪಿಯಲ್ಲಿ ಬಣ್ಣ ಬಣ್ಣದ ಚಿತ್ತಾರದ ವಿಶಿಷ್ಟ ಕಪ್ಪೆ ಪತ್ತೆಯಾಗಿದೆ. ಇಂಡಿಯನ್ ಪೈಂಟೆಡ್ ಫ್ರಾಗ್ ಅನ್ನುವಂತಹ ಪ್ರಭೇದಕ್ಕೆ ಸೇರಿದ ಕಪ್ಪೆ ಇದು. ಒಂದು ವಾರದಿಂದ ಸುರಿತಾ ಇರೋ ಮಳೆ ಹಿನ್ನೆಲೆಯಲ್ಲಿ ಈ ಕಪ್ಪೆ ಆಗಮಿಸಿದೆ. ಕುಂದಾಪುರ ತಾಲೂಕಿನ ಬಸ್ರೂರಿನಲ್ಲಿ ಪತ್ತೆಯಾಗಿದೆ ಈ ವಿಶಿಷ್ಟ ಕಪ್ಪೆ, ಆ ಪ್ರಭೇದ. ನೋಡಿ, ದೃಶ್ಯದಲ್ಲಿ ನಾವು ಕೂಡ ಗಮನಿಸ್ತಾ ಇದ್ದೀವಿ. ಒಂದು ರೀತಿಯಾಗಿ ಬಹಳ ವಿಶಿಷ್ಟವಾಗಿದೆ. ಸರ್ವೇ ಸಾಮಾನ್ಯವಾಗಿ ಇಂತಹ ಕಪ್ಪೆಗಳನ್ನು ನಾವು ನೋಡೋದು ತೀರಾ ಕಡಿಮೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇಂತಹ ಕಪ್ಪೆಗಳು ಅನೇಕ ಕಾಣಸಿಗ್ತಾ ಇದೆಯಾ ಅಥವಾ ಇದೊಂದೇನಾ ಅನ್ನೋದು ನೋಡಬೇಕಾಗತ್ತೆ. ಚಿಕ್ಕಮಗಳೂರಿನಲ್ಲಿ ಒಂದು ಕಡೆ ಮಳೆ, ಇನ್ನೊಂದು ಕಡೆ ಉಡುಪಿಯಲ್ಲಿ ಬಣ್ಣ ಬಣ್ಣದ ಚಿತ್ತಾರದ ವಿಶಿಷ್ಟ ಕಪ್ಪೆ ಪತ್ತೆಯಾಗಿದೆ. ಉಪರೋಡಾನ್ ಟ್ಯಾಫ್ರೋಬಾನಿಕಸ್ ಇದರ ವೈಜ್ಞಾನಿಕ ಹೆಸರಾಗಿದೆ. ಶ್ರೀಲಂಕಾದಲ್ಲಿ ಬುಲ್ಫ್ರಾಗ್ ಅನ್ನೋ ಕಪ್ಪೆ ಇದು ಕುಂದಾಪುರದಲ್ಲಿ ಪತ್ತೆಯಾಗಿದೆ. ಮರದೊಳಗೆ ಇರುವಂತಹ ಕಪ್ಪೆ ಇದು, ನಿಂತ ನೀರಲ್ಲಿ ಮೊಟ್ಟೆ ಇಡುವಂತಹ ಕಪ್ಪೆ ಇದು. ಈ ವಿಶಿಷ್ಟ ಕಪ್ಪೆ ಈಗ ಪರಿಸರದ ಪ್ರೀತಿಯ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.